ಹೌದೌದು ಎಲ್ಲರೊಳಗೆ ಕೆಸರಿದ್ರೆ ಬೆಳೆ ಬರ್ತದತ್ತ ಹೌದ್ ಹೌದ್ರಿ ಪಾ ಹೌದಾ ಸೊಸಿಯಾಗಿ ನಡ್ಲಿಕ್ಕೆ ಬಂದಪ್ಪ ಅಂತಂದ್ರೆ ಆಕಿರ ಗರ್ಭಿಣಿ ಇದ್ರಾಕಿ ಬೆಳೆ ಸಿಗ್ತದತ್ತ ಹೌದ್ ಮಾತು ಹೇಳಾರ ಹೌದೌದು ಸಭದಾಗ ಎರಡೂ ನಾಳೆಗಳು ಮಾತಾಡ್ಲಿಕ್ಕೆ ಅಂದ್ರೆ ವಿಷಯ ಇದ್ರೆ ಜನಗಳು ಸಮಾಜ್ ಸಭಾ ಚಂದ ಆಗ್ತದತ್ತಿನ ವಿಷಯ ಹ್ಯಾಂಗ್ ಆಗ್ಯದಪ್ಪ ಅಂದ್ರ ಹ್ಯಾಂಗ್ ಆಗ್ಯದ್ರಿ ಡಬ್ಬಿ ಬಡದ ಗುಬ್ಬಿ ಸಿಗುವಂತ ವ್ಯವಹಾರ ಆಗ್ಯ ಹೌದೌದು ಗುಬ್ಬಿ ಬಿ ಇಲ್ಲಿ ಗುಬ್ಬಿಗಳು ಇಲ್ಲಂದಿ ಎದ್ದು ಹೋಗ್ಬೇಕಾದ್ರೆ ಈಗಾಗಲೇ ತಂಗಿ ಬೆಳಗದವ್ರಿಗೆ ಮಾತು ಮಾತಾಡಿದ್ರಿ ಏನ್ ಮಾತಾಡೀರಿಪ್ಪ ಆ ತಂಗಿ ನಾನು ನಿಮ್ಮಂತರ್ನ ಹುಡ್ಕೋತ ಬರಾಕತ್ತೀನಿ ಅಂತ ಅಂದಾಗ ಹೌದೌದು ನಾನೇನು ಹೇಳಿದೆ ಏನ್ರಿಪಾ ತಂಗಿ ನನ್ನ ಮೂರು ವರ್ಷ ದಿನ ಹಿಂದೆ ಎತ್ತ ಸಲ ನಮಗ ನಿನಗೆ ಆಗ್ಯಾವ ಏನು ಮಾಡ್ಲಿಕ್ಕಾಗಿಲ್ಲ ಅಂತಂದ್ರೆ ನಿಮ್ಗೂ ಏನು ಮಾಡ್ಕೊಳಕ್ ಆಗಿಲ್ಲ ಹೇಳ್ತಾರ ಅವ್ರು ಹೌದಾ ನಿಮಗೂ ಏನ ಮಾಡ್ಕೊಳಕ್ ಆಗಿಲ್ಲ ನಿಮಗೂ ಏನು ಮಾಡ್ಕೊಳಕ್ ಆಗಿಲ್ಲ ಈಗ ಬಂದು ಈಗೂ ಏನು ಹೌದಾ ಹೌದು ಕೂಡ ಒಂದು ಸೋಲಂಗಿಲ್ಲ ಅಕ್ಕ ಆ ಸೋಲಂಗಿಲ್ಲ ರಾವಣ ನಾ ನಾ ಅಂದಕ್ಕ ನಾಶ ಆಗಿ ವಾದ ಹತ್ತು ತಲಿಯುದ್ರು ಒಂದು ತಲಿ ಭೂಮಿ ಮೇಲೆ ಒಂದೇ ಮಾತಾಂತಿ ಕಟ್ಟಿದ ಬುತ್ತಿ ಒಟ್ಟಿದ ಬಂದಿ ಕಲಿಕಿ ಮಾತಾ ಎಂದೂ ಸ್ಥಿರವಾಗುದಿಲ್ಲ ಹೌದೌದು ಮಾತಾಡಕತ್ತಿದ ಕೆಳಗೂ ಕೂತ್ ಮಾಸ್ತರ್ ಬಿಡಿ ಬಿಡಿಸಿ ಹೇಳ್ಲಿಕ್ಕೆ ಹೌದು ಮುಂದಿನ ಮಾತು ಏನು ಮಾತಾಡಬೇಕು ಅನ್ನೋದು ನೆನಪಿಗೆ ಬರೋ ಮೊದಲು ಹೇಳ್ಬೇಡ್ರಿ ನೀವು ಅವ್ರು ಕಲ್ತಿಲ್ಲತ್ತ ಅದಕ್ಕೆ ಅಂದ್ರೆ ತಾಯಿ ಕೊಡಾಕತ್ತ ಅಂದ್ರೆ ಏನು ಆಗೋದಿಲ್ಲ ಹೌದು ಮಾಡಾಕಾಗಿಲ್ಲ ತನ್ನ ಸಣ್ಣಕ್ಕೆ ಅದನ್ನೆಕ್ಕ ಹೊತ್ತೊತನ ಕಾರ್ಯಕ್ರಮ ಹಿಂಗೇ ಮಾಡೋಣ ಅಂದ್ರೆ ನಾನು ಸುಮ್ಮ ಇರ್ತೀನಿ ಪೈಲಾಸಂದಿಗೆ ಹೇಳಿದ್ರೆ ಹಿಂಗ ಆಗ್ತಿರ್ಲಿಕ್ಕಿಲ್ಲ ಪೈಲಾಸಂದಿಗೆ ಇದೇ ಮಾತು ಹೇಳಿದ್ರೆ ಏನು ಆಗ್ತಿದ್ದಿಲ್ಲ ಈಗ ಬಂದು ಮುಗಿತ ಮುಂದ ಮುಗಿತ್ ನಿಮ್ಮಂತರ ಹುಡುಕಾಡಕ್ಕೆ ಮೂರವರೆ ಸಲ ಮೂರು ತಿಂಗಳು ಎಲ್ಲಿದ್ದೆ ತಂಗಿ ಅಂದಿನಿ ಅಷ್ಟೇ ಹೌದು ಚುಚ್ಚು ಅನ್ನೋ ನನ್ನ ಉದ್ದೇಶ ಇಲ್ಲ ಹೌದು ಇವತ್ತು ನಿಂದ ಒಬ್ಬರು ನಂದೊಬ್ರು ಹರಂಗಿನಿ ಮೂರು ತಿಂಗಳು ಯಾವ ಮೂಲ ಕೂತಿದ್ದೆ ತಂಗಿ ನಿನಗೊಂದು ಪೂರ್ಣ ಸರ್ತಿ ಹಾಕಿ ನನ್ನ ನೆಟ್ವರ್ಕಿನ ಜಗ್ಲ್ ನಂದನ್ನೆ ಹೌದೌದು ோ சொல்ல கேக்கை கேக்கிற சந்திங்க மாத்தாட் சந்திக்கு ஏன்னு மாட் ஆக நீங்க கண்ட சரி சரியார்கண்ட ஓத்திரி நீதில்ல வரப்போதா அதுக்காக நீங்க யாவும் ஒழகாக ஒது வேட ಬೇಡ ಇವತ್ತಿನ ಇವತ್ತಿನ ಹಂತಾದ ಮಾತಾಡುವ ನಿನ್ನ ತಾಕತ್ತ ರಾತ್ರಿ ಕಾರ್ಯಕ್ರಮ ನನ್ನವನ್ನ ಸಕ್ಕುವ ಕಾರ್ಯಕ್ರಮ ಎಲ್ಲಿ ಬಾಗಲಕೋಟೆ ಜಿಲ್ಲಾ ಕಾರ್ಯಕ್ರಮ ಅದಾವ ಹೌದ್ರೀಪ ನಂದು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ್ತೀನಿ ಹೌ ನಿಮ್ದು ಕಾರ್ಯಕ್ರಮ ಕ್ಯಾನ್ಸಲ್ ಮಾಡ

ಹಿಂದೆ ಯಾವಾಗು ಸೋತಿಲ್ಲಂತೆ ಹಂಗಂದ್ರ ಹೌದ ಇವತ್ತು ಈ ಸ್ಟೇಜ್ ಒಟ್ಟೆ ಕೇಳೋ ಬೇಡ ಹೌದು ಇಳೋದೇ ಇಲ್ಲ ಕೆಳೋದು ಬೇಡ ಹೌದ್ ಮತ್ತೆ ನಾಳೆ ಹಗಲತ್ತ ಸಿಂದ ದೇವರಿ ಪುರಿ ತಾಲೂಕು ಪಡಗಾನೂರ ಹೌದ್ ಡೈರೆಕ್ಟ್ ಆಗಿ ನಿಜಮಕ್ಕೆ ತಗೊಂಡ್ರೆ ಡೈರೆಕ್ಟ್ ಈ ಕಡೆ ಹೋಗ್ತೀನಿ ನಮ್ ಮುಗ ಹೋಗುದು ಬೇಡ ಹೌದ್ ಹೌದ್ ಕಮಿಟಿವ್ ಗಾರೀ ಮತ್ ಹೋಯ್ ಅಡಿಗೆ ಮಾಡ್ರಿಪಾ ಊಟಕ್ಕೆ ಇವ್ರಿಗೆ ಊಟಕ್ಕೆ ನಮ್ಮ ಅಪ್ಪನ ಪ್ರಸಾದ ರಗಡ ನಮ್ಮ ಐದ ಅಕಸ್ಮಾತ್ ಮುಗುದ್ರೆ ಮತ್ ಹೊಯ್ ಅಂದ್ರಿ ಹೆಂಗ ಹೌದು ಇರ್ಲಿ ಅದಕ್ಕೆ ಮಾತುಗಳ ಗಾ ತಗಿರಬಾರತ್ತಂಗಿ தங்க விஷய கேள் ஏன் விஷய கேப்பா ஏன் கே நீல்லு கே மாலங்கு ஏழு மரக்கில் ஹெண்ட் கலாது அவங்க ವರ್ಷನ ಮಟ್ಟಮನಿ ಒಳಗು ಏಳುನೂರ ಕಿಲ್ಲಾರ ಹೆಣ್ಣುಗಳ ನಮ್ಮ ಮಟ್ಟಮಣ್ಣಗಳ ಒಳಗೆ ಏನ್ ಅನ್ನೋದು ಎಲ್ಲಾ ಕತ್ತಿ ಇದೇಗಿನ ಸಂದರ್ಭದಲ್ಲಿ ಹೇಳಿ ಬಿಟ್ಟಿನ ಗೌಳ್ಯಾರ ಒಳಗ ಗೌಳ್ಳ್ಯಾರ ನಮ್ಮ ರಂಗಿನ ಮೂಲಿ ತಗೊಂಡ ಬಂದ ಸೋಮರಯ್ಯ ಮೂಳಿಯಾಗಿಟ್ಟಿದ್ದ ಕಂಠ್ ಕತ್ತಿ ಆ ರಂಗಿನ ಮೂಲಿಯಿಂದ ಹೌದು ಮುಂದೆ ಇಸ್ರಿ ಮಲಕವನ್ನ ಹಬ್ಬ ಹಾಕ್ತ ನಂತರ ಸೋಮರಯ ಬಿಡ್ಕೊಂಡು ಆ ಮೊಟ್ಟಿಗೆ ಹೆಣ್ಣು ಮಗಳನ್ನ ತಗೊಂಡ ಆ ಕೂಸಿನ ಬಲಿ ಕೊಟ್ಟ ಇಲ್ಲಿ ಪವಾಡ ಮುಂದೈತಿ ಮುಂದೈತಿ ಮುಂದ ಹಬ್ಬ ಆದ ನಂತರ ಆ ರಕ್ತ ಹಿಂಡುವಂತ ಆಕೆ ಹಿಂಡಿ ಆ ಹೇಳಿದ ಹಬ್ ಹಾಕಿದ ನಂತರ ಹಬ್ ಹಾಕಿದ ನಂತರ ಹೌದೌದು ಏನು ನಿನ್ನ ಹಂಗನೇ ಮಾತು ಮತ್ತೊಂದು ಹೇಳ್ರಿ ತಂಗಿ ಹೌದು ಮತ್ತೊಂದು ಹಂಗ ಸೋಮರ ಹಬ್ ಹಾಕಿದ ನಂತರ ಹಾಲು ಹಿಂಡ್ಯವನ ಹೌದು ರಕ್ತ ಹಿಂಡದ್ ಬಿಟ್ಟು ಹಾಯಿ ಹಾಲು ಹಿಂಡ್ಯವನ ಹಂಗ ಹಂಗನೆ ಒಂದು ಊರಾಗ ಪವಾಡ ನಡೆದವ ಪವಾಡ ನಡೆದವ ಅವಾಗ ರಕ್ತ ಹಿಂಡಿ ಕಟ್ಟಾವ ಹಾಲು ಹಿಂಡು ದನಗಳು ರಕ್ತ ಹಿಂಡ್ಯಾವ ರಕ್ತ ಹಿಂಡ್ಯಾವ ಅಲ್ಲಿ ದೇವರಿಗೆ ಬೇಡ್ಕೊಂಡಂತ ಸಂದರ್ಭದಾಗ ಬಿಟ್ಟು ಹಾಲು ಹಿಂಡ್ಯಾವ ಇದು ಎಲ್ಲಿ ನಡೆದ ಯಾರ ಆಕಳುಗಳು ಆತ್ ನಾನು ಕೇಳಿನಿ ಆ ದೇವರಿಗೆ ಬೇಡ್ಕೊಂಡಾಗ ಆ ದೇವರಿಗೆ ಬೇಡ್ಕೊಂಡಾಗ ಹಳ್ಳಿ ಹಾಲು ಹಿಂಡ್ಯಾವ ಬೇಡ್ಕೊಂಡಾಗ ತಂಗಿ ಉತ್ತರ ಹೇಳೋಳ ಬಾಯಿ ಏನ್ ಹೇಳಾರಿಪ್ಪ ಉತ್ತರ ನಂದಿನಿ ಬಾಯಿ ಏನ್ ಹೇಳಿಪ್ಪ ಪವಾಡೆ ನಡೆದಿಲ್ಲ ಹೌದು ಮಲ್ಕರ್ಸಿದ್ದ ಮೇಯಿಸ್ತಿದ್ದ ತಂದ ಮೆಟ್ಟಿಗೆ ಹಚ್ಚುತ್ತಿದ್ದ ತಂದ ಮೆಟ್ಟಿಗೆ ಹಚ್ತಿದ್ದ ಅಂತ ಪವಾಡೇ ನಡೆದಿಲ್ಲ ಅಂದ್ರೆ ನಿನಗ ಆ ವಿಷಯ ಗೊತ್ತಿಲ್ಲ ಹೌದೌದು ತಂಗಿದ ಬರೋಬರಾದ ನೋಡ್ರಿ ಹಂಗೆ ಹೇಳಿ ಕೊಟ್ಟು ನನಗಿದ ದೊಡ್ಡ ತಂಗಿ ಸಣ್ಣ ಕೇಳ ಬಿಡು ಹೇಳಬೇಕಾಗಿತ್ತು ತಂಗಿ ಹೇಳಲ್ಲ ಹೌದು

ಗೊತ್ತಿಲ್ಲ ಅಂದ್ರೆ ನಾವು ಹೇಳ್ತೀವಿ ಹೌದು ನಾ ಹೇಳಿರ್ತಕ್ಕಂಥ ಪ್ರಶ್ನೆಕ ನಿಮ್ಮ ಉತ್ತರ ಸಮೀಪ ಅಲ್ಲ ನನ್ನ ಪ್ರಶ್ನೆಕ ನಿಮ್ಮ ಉತ್ತರಕ್ಕ ಅಜ ಗಜಾಂತರ ಅಂತರದ ಆಕಾಶಕ ಮತ್ತ ಭೂಮಿಗೆ ಎಟ್ಟ ಅಂತರದಲ್ಲ ಅಟ್ಟ ಅಂತರದ ಅಟ್ಟ ಅಂತರದ ಹೌದೌದು ನಂಗೆ ಈ ವಿಷಯ ಸಿಂದಗಿ ತಾಲೂಕ ಹೌದು ಸಿಂದಗಿ ತಾಲೂಕ ಗುಂಡಿಗಿ ಒಳಗ ರೇವಕಾದೇವಿ ಅದಳ ಮಾಸ್ತರ ಪೋನ್ ಹಚ್ಚಿ ಕೆಳವಾದ್ರೆ ಕೆಳ ಊರಿಗೆ ನೀವ್ ಯಾಕೆ ಹೇಳ್ತಿರೋದನ್ನು ಎಲ್ಲ ಉತ್ತರ ಹೇಳ್ಬಿಡು ನೋ ಯಾಕಪ್ಪ ಅಂದ್ರ ಮುಚ್ಚಿಟ್ಕೊಂಡು ಹೋಗುವ ವ್ಯವಹಾರ ಮಾಡೋದು ಬೇಡ ಹೌದ್ರಿಪ್ಪ ಹೌದಿಲ್ಲ ಹೌದು ಸಿಂದಗಿ ತಾಲೂಕ ಗುಂಡಿಗೆ ಏನ್ ಹೇಗಾವ್ರಿ ರಮಕಾದೇವಿ ಮನ್ನಿ ನಾವು ಉಮದಿ ಮಾಡಿಸಿದ ಮರ ಜೋಡಿ ಹಾಡಿಕೆಗೆ ಬೆಳತಾನ ಅಲ್ಲಿ ಹಾಗೆ ಪೌಳಾಗ ಹೌದೌದು ಅಲ್ಲಿ ಹೋಗಿ ಕೇಳು ಆ ಊರಾಗ ಏನಾರ ಆಕಳು ಇಳಿತಿಪ್ಪ ಅಂತಂದ್ರೆ ಹೌದ ಆ ದೇವಿಗೆ ಹೋಗಿ ಕೊಡ್ಲಿಲ್ಲ ಅಂದ್ರೆ ಕೊಡ್ಲಿಲ್ಲಪ್ಪ ಹಾಲು ಹಿಂಡು ದನಗಳು ರಕ್ತ ಹಿಂಡ್ತಾವ್ ಈ ಸದ್ಯ ಅಂದ್ರೆ ಕೆಟ್ಟ ಕಲಿಯುಗದ ಹೋಗುವಂತ ಮಾತಿದ್ ಸಿದ್ಧಾಂತ ಮಾತ ಹೌದ ಸದ್ಯ ಗರ್ಭ ನಿರ್ತಕ್ಕಂತ ಹೌದು ಆ ರಮಕಾ ದೇವಿಗೆ ನಡ್ಕೊಂಡಿಲ್ಲಪ್ಪ ಅಂದ್ರೆ ನಡ್ಕೊಂಡಿಲ್ಲ ಅಂದ್ರ ಗರ್ಭಪಾತ ಆಗ್ತದೆ ಹೌದು ಪ್ರತಿಯೊಂದು ಹೆಣ್ಮಾಗ ಏನೋ ದೋಸೆ

ರೆಬ್ಬ ಯಾರು ಅವತಾರ ಆಚಾರಗಳು ಸೋಮನ್ಯ ಮತ್ತೆ ಕಡೆ ಉಟ್ಟ ಕಣ್ಣು ಮತ್ತೆ ಬಾಕಿ ಹೆಣ್ಣು ಮಗಳ ರಬಕಾದೇವಿ ಹೌದಾ ಅರ್ಥ ನಮ್ಮ ಭಾಗದಾಗ ಜನ ಅಂತೀವಿ ಹೌದಿಲ್ಲ ಹೌದೌದು ಅದೇ ರಬಕಾದೇವಿ ಗುಂದಿಗೆ ಹೋಗ್ಯಾಳ ಹೌದೌದು ಗುಂದಿಗೆ ಯಾವ ಕಾರಣಕ್ಕಾಗಿ ಹೋದ್ಲು ಹೌದೌದು ಮುಂದಿನ ಸಂದಿಗೆ ಮಾತಾಡಿ ಹೌದೌದು ಸಂದ ಬರ್ತದ ಬರ್ತದೇವಿ ಹೌದ ಜನರು ಇಲ್ಲೇ ನಮ್ಮ ಭಾಗನ ನೆಲ್ಕೊಂಡವ ಇದೇ ನಮ್ಮ ಬೆಳಗಾವಿ ಭಾಗದಿಂದ ಗುಂದಿಗೆಗೆ ಹೋಗ್ಬೇಕಾದ್ರೆ ಯಾವ ಕಾರಣಕ್ಕಾಗಿ ಗುಂದಿಗೆ ಹೋಗಲು ಹಾಗಾಗ ಅದೇ ಬಂದು ಒಳಗೆ ಈ ಸದ್ಯ ಸಿದ್ದಾಟಿಕೆ ಪವಾಡ ನಡೀತಿದ್ದ ನಡೀತಾವ್ರಿ ನಡೀತಾವ್ರಿ ಕಡೆ ಮಳಕಲ್ ನಾ ಏನ್ ಮಾತು ಮೊನ್ನೆ ಕಾರ್ಯಕ್ರಮ ಹಾಕಿ ಪೌಲಾಗನೆ ಮಾಡಿ ಬಂದಿ ನಾವು ಬಂದಿವ್ರೀ ಹೌದಿಲ್ಲ ಅಂತ ಮಾತನ್ನ ಹೇಳಿ ನಮ್ ಸೈಡ್ಗೆ ಪಲ್ಯಕ್ಕೆ ಹೋಗಿದ್ರು ಈ ಕಡೆ ನಮ್ಮ ಭಾಗದ ಚಿಕ್ಕೋಡಿ ತಾಲೂಕಿನ ಪಲ್ಲಕ್ಕ ಕೆಲವೊಂದು ಪಲ್ಲಕ್ಕೂ ಆ ಕಡೆ ಹೋಗಿದ್ರೆ ಇಲ್ಲಿ ಆರಂಭಿಸಿದ್ದನ ಪಲ್ಯಕ್ಕೂ ಕೂಡ ಹೋಗಿತ್ತು ಹೋಗಿತ್ರಿಪಾ ಹೌದಿಲ್ಲ ಅನ್ನೋಂತ ಮಾತನ್ನ ಹೇಳಿ ಹೇಳಿ ಬಹಳ ಮಾತಾಡೋದು ದೈಹಕ್ಕೆ ಬೇಸರಾಗೋದು ಬೇಡ ನಮಗೊಂದು ಪ್ರಶ್ನೆ ಕೇಳವ್ರಿಪಾ ಏನ್ ಕೇಳಾರು ಏನ್ರಿಪ್ಪ ಆ ಹೆಂಗ ತಂದರು ಸೋಮರಯ ಹೌದು ಬಾರಮತಿ ಗೌಡರು ತುಕ್ಕಪ್ರಯ ಹೌದು ಬಾರಮತಿ ಗೌಡರು ಯಾರೂಪಾ ಸೋಮರಾಯ ತುಕ್ಕಪ್ರಯ ಹೌದು ಬಾರಮತಿ ಪಟ್ಟಣಕ್ಕೆ ಬರಗಾಲಿ ಕಿಲ್ಲಾರ ಹೆಂಡುಗಳನ್ನ ಹೊಡ್ಕೊಂಡು ಓದುದಕ್ಕೆ ಕತ್ತಿ ಎಲ್ಲ ಇವರು ಹೇಳಿ ಬಿಟ್ಟಾರ ಅದನ್ನು ಪ್ರತಿಪಾದನೆ ಮಾಡುದು ಬೇಡ ಹೌದಿಲ್ಲ ಹೌದು ಒಂದೇ ಒಂದು ಸಂದರ್ಭದಾಗ ಏನೈತ್ರಿ ಕಿಲ್ಲಾರ ಹಿಂಡಗಳಿಗೆ ಕಳ್ಳರ ಮುತ್ತಿ ಹಾಕರು ಎಲ್ಲಿ ಸೋಮರ ಆಗಿರ್ತಕ್ಕಂಥ ಮನೆಯೊಳಗಿದ್ದು ತುಕ್ಕಪರ ಆಗಿರ್ತಕ್ಕಂಥ ಸಂಗಮನಾಥನ ಮುರಿಯೊಳಗ ಕೆಲಾರ ಹಿಂಡಗಳನ್ನ ಮೈಸೂಲಿ ಹೋಗಿದ್ದ ಅವಾಗ ಏಳ್ನೂರ ಕಳ್ಳರು ಏನ್ ಮಾಡ್ಯಾವ್ರಿಪಾ ತಮ್ಮ ಇರ್ಲಾರಂತ ಸಮಯವನ್ನ ನೋಡಿ ಕಾಯ್ಕೋತ ಕೂತಿದ್ರು ಹೌದು ಇವತ್ತು ಅನ್ನ ತಮ್ಮ ಅಗಲಾರವಾ ಅಂತಕೊಂಡು ಏಳು ಮಾಡಿ ಆ ಏಳ್ನೂರ ಕಳ್ಳರ್ ಎಲ್ಲರೂ ಸಂಗಮನಾಥನ ಮುರಿಯೊಳಗ ತುಕ್ಕಪ್ರಾಗ ಮುತ್ತಿಗೆ ಹಾಕಿರು ಮುತ್ತಿಗೆ ಹಾಕಿರು ಅವಾಗ ತುಕ್ಕಪ್ರಾಯ ಮಾಡಿದ ಏನ್ ಮಾಡಿದ ಮುನ್ನೂರ ಅರವತ್ತು ಬಾಣ ಗುರು ಸನ್ನಾರಸಿದ ಕೊಟ್ಟಿದ್ದ ಹೌದ್ರಿಪ್ಪ ಯಾವ ಸಂದರ್ಭದಾಗ ನಿನಗ ಕಷ್ಟ ಬರುತ್ತದೆ ಅವಾಗ ನೀವು ಅವ್ನ ಬಾಣ ಬಿಡು ಅಂತ ಹೌದು ನೆನ್ಸ್ಕೊಂಡು ಬಾಣ ಬಿಡ್ತೀವಿ ಅಂದ ನೆನ್ಸ್ಗೊಂದು ಬಾಣ ಬಿಡಂದ ಅವಾಗ ಅವರ ನನ್ನ ಮನೆ ಮಾರ ಗರ್ಭರ್ಸಿನ ಸೋ ತುಕ್ಕಪ್ರ ಏನ್ ಮಾಡಿದ್ರಾಗ ಯಾಕಿ ನೀವು ಅನ್ಕೊಂಡರು ಹಾಕಿರೋ ಕಳ್ಳರ ಮೇಲೆ ಎಲ್ಲರಿಗೂ ಬಾಣ ಬಿಡ್ಲಿಕ್ಕೆ ಹೋದ ಹೊಂಟ ಹೌದ್ರೀಪ ಏಳರಕ್ಕೆಲ್ಲ ಕಳ್ಳರಿಗೆಲ್ಲ ಮುನ್ನೂರ ಕಳ್ಳಂಬತ್ತು ಬಾಣ ಬಿಟ್ಟ ಹೌದು ಒಂದೇ ಒಂದು ಬಾಣ ಉಳಿತಿ ಬಂದುಗಳೇ ಅವಾಗ್ರೀಪ ಒಂದೇ ಒಂದು ಬಾಣ ಉಳಿತಿ ಮನದಾಗ ವಿಚಾರ ಮಾಡ್ತಾನೆ ತುಕ್ಕಪ್ರವೇ ಬಟ್ಟ ಕೆಟ್ಟ ಬ್ಯಾರ ಮುಟ್ಟಿ ಪ್ರಾಣ ಹೇಳಿದ್ರೆ ಹೊರದ್ರ ಹೊಡೆದ್ರ ನನ್ನ ಕುಲಕ್ಕ ಕುಂದ ಬರ್ತದೆ ಧರ್ಮಕ್ಕ ಧಕ್ಕೆ ಬರ್ತದೆ ಜಾಡಿಗೆ ಬಿಟ್ಟು ಬರ್ತದೆ ಅವರ ನನ್ನ துக்க ஏன்ட்ரீப்போழித்தோட கிள்ள மாலிங்க அமோகசு மட்டுமண்ணொழேதோப்பா சிவன சலக ஏழர் கள்ள தப்போடி சங்கமனாத்த முருகி பத்தத்தோடு அவங்க தரணி ಮಾಲೇಂದ್ರಾಯನ ರಕ್ತ ಒಂದೇ ಸಣ್ಣ ಸೋರ್ತಿತ್ತು ಕಣ್ಣಿಗೆ ನೀರು ಬರ್ತರ್ತಿದ್ವು ಬರ್ತಿತ್ತು ಶಿವನ ಸಲಗದ ಗೋಳಿ ಬಂದ ಡರಿ ಹೊಡಿತತ್ತು ಒಂದೇ ಸೋನಿ ಡರಿ ಹೊಡಿತು ಕಾಲಕ್ಕೆದರಿ ಹೌದ ಡರಿ ಹೊಡೆಯುವ ಸಂದರ್ಭದಾಗ್ರಿ ದುಃಖ ಸಲಗದ ಈ ರೀತಿ ಗುಳಿಗೆ ಮುಂದೆ ಕಣ್ಣೀರು ಆಗ್ತದ ಘಾತಾಗ್ತದೆ ಆಗ್ತದ ಏಳ್ನೂರು ಕಲರ್ ಬಂದು ಏಳ್ನೂರ ಕಿಲ್ಲ ತಗೊಂಡು ಹೋಗ್ಯಾರ ತಗೊಂಡು ಹೋಗ್ಯಾರ ಮುಂದೆ ಘಾತಾಕ್ತದ ಮೊದಲು ತಮ್ಮಗ ಸೋಮರಾಗಿ ತುಳಸೋಗತ್ತೆ ಸುದ್ದಿ ತಿಳಿಸೋಗುತ್ತೇವೆ ಶಿವನ ಸಲಗದ ಗೂಳಿಗೆ ಮಾತ್ ಹೇಳಿದ ಹೌದು ಅಲ್ಲಿಂದ ಅವಾಗ ಶಿವನ ಸಲಗದ ಗೂಳಿ ಬಂದು ಏನ್ ಮಾಡಿದ್ರಿಪ್ಪ ಬಾ ಓಡುತ್ತಾ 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 ಎಲ್ಲಿ ಹೋಯ್ತು ಎಲ್ಲಿ ಹೋಯ್ತು ಅಲ್ಲಿ ಏನ ಜೋಪಡಿ ಹಾಕಿದ್ರಲ್ಲ ಹೌದ್ ಬಾವು ಉಪದಿಯ ಹಟ್ಟಿ ಒಳಗ ಹೌದು ಹಟ್ಟಿ ಉಪದಿಯ ಹಟ್ಟಿ ಎರಡು ಒಂದೇ ಎರಡು ಒಂದೇ ಉಮಳಿನ ಹಟ್ಟಿ ಒಳಗ ಗುಡ್ಡ ಅಲ್ಲಿ ಜೋಪಡಿ ಹಾಕಿದಂತ ಸಂದರ್ಭದಾಗ ಏನೈತ್ರಿ ಶಿವನ ಸಲಗರ ಗೂಳಿ ಜೋಪಡಿ ಮುಂದೆ ಹೊರಗೆ ನಿಂತ ಕಾನ ಕದ್ರೆ ಡರಿ ಹೊಡೆದ್ ಒಂದೇ ಸವನೆ ಕಣ್ಣೀರು ಸುರಿಸತಿತ್ತು ಅವ್ರಿ ಕಣ್ಣೀರು ಸುರಿಸುವ ಮುಂದ ಒಳಗ ಯಾರೋ ಸೋಮರೇನಿ ಹಣತಿ ಕನಬಾಯಿ ಹೊರಗ ಬಂದು ನೋಡ್ತಾಳ ಸಲಗರ ಗೋಳಿನ ಹಲಗರ ಶಿವನ ಸಲಗರ ಗೂಳಿಗೆ ನೋಡ್ತಾಳ ಹೌದು ಕಾನ ಕದಿರ್ತಿತ್ತು ಡರಿ ಹೊಡಿತಿತ್ತು ಕಾಲ ಕದಿರ್ತಿತ್ತು ಡರಿ ಹೊಡಿತಿತ್ತು ಕನ್ನ ನೀರು ದಳ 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 ಹರಿತಿದ್ದು ಹೌ ಅವ್ರಪ್ಪ ಅವಾಗ ಹೋಗಿ ಸೋಮರಾಯನ ಎಬಸಿತಾಳ ಯಮಸಿ ಲಮಿಸ ಸೋಮರಯ್ ಹೇಳ್ತಾಳ ಅದ ಕಣ್ಣರಾಗ ಹೆಂಡ್ತಿ ಏನು ಹೇಳ್ತಾಳ್ರಿಪ್ಪ ಹತ್ತಿದೇವ ಅವ ಆ ಯಾಕೆ ಸವಣ ಸಲ್ಗದ ಗೋಳು ಬಂದು ಯಾಕೋ ಕಣ್ಣೀರು ಸುರಿಸ್ಲಿಕ್ಕತ್ತೇವ ರೀ ಅವು ಹಳೆ ಅರಣ್ಯದಾಗ ನಮ್ಮ ಭಾವಗೇನಾರ ಘಾತಾಗಿರಬೇಕತ್ತ ಮಾತು ಹೇಳುವ ಹೇಳೋ ಅವಾಗ ಸೋಮರ ಆಗಿರತಕ್ಕಂಥ ಮನಿಗೆ ಮನಿಗಿದ್ದ ಸ ಮನಿಗಿದ ಸಮದ ಏನೈತಿ ರೀ ಎದ್ದ ಹೊರಗೆ ಬರ್ತಾನ ಅವೋ ರೆಡಿ ತಗಡು ತಳಗ್ ಬಿಡ್ತಾನೆ ಅವು ಗಟ್ಟಲು ಜಾವಿ ಕೆಳಗೆ ಬಿಟ್ಟ ಅವು ಒಡೆಯೊರಗಿಂದ ಮೂರು ಹಣಿ ರಕ್ತ ಕೆಳಗೆ ಬಿತ್ತು ಬಂಧುಗಳಿಗೆ ಮೂರು ಹನಿ ರಕ್ತ ಕೆಳಗೆ ಬಿತ್ತು ಅವಾಗ ಅವಾಗ ತಿಳ್ಕೊಂಡು ಸೋಮರಾಯ ಕೆಣ್ಬಾಯ ತಿಳ್ಕೊಂಡು ಓಣ ತಿಳ್ಕೊಂಡು ಯಾರ ನಮ್ಮ ಅಣ್ಣಗೇನು ಘಾತಗೆ ತೋಳಂತ ಘಾತ ತಗಿತಂದ ಅವು ಅವಾಗ ಸಲು ಸವಣಿ ಸಲ್ಗರ ಗೂಳಿ ಹಿಂದಿಂದ ಬೆನ್ನ ಹತ್ತಿ ಹೊಂಟ್ರು ಹೌಗ್ರೀ ಬೋಣಿ ಮುಂದೆ ಮುಂದೆ ಹೋಯಿತು ಹಿಂದಿಂದ ಯಾರು ಹೋದ್ರು ಯಾರು ಹೇಳ್ರಿಪ್ಪ ಅವಾಗ ಸೋಮರಾಯ ಆಗಿರತಕ್ಕಂಥವು ಜಾತಿ ಜೊತೆ ಜಕರಾಯ ಮಾಳಿಂಗರಾಯಕ್ಕ ಸ್ವಲ್ಪ ಸಮಾಧಾನ ಶಿವ ಸಿದ್ಧಾಟಿಗೆ ನಡೆದದ ಈ ಬಿದ್ ಹೇಳೋ ಮುಂದ್ ಸಂದರ್ಭದ ಹೊಟ್ಟೆ ಗದ್ದಲ ಮಾಡಬೇಡ ಹೌದೌದು ಯಾಕೆ ನಾ ಹಾಡ್ಗೊಡೋ ಸುಮ್ಮನೆ ಪಟ್ ನಾ ಮುಗ ಬಿಟ್ಟು ಬಿಟ್ಕೊಂಡಿರ್ತೀನಿ ನಮಗೂ ಸಾಕಾಗ್ಯದ ನಮಗೂ ಸಾಕಾಗ್ಯದ ಏನ್ ಇರ್ಲಿ ಯಾಕೆ ಎರಡೇ ಮಾತಾ ಸುಮನ ಸಲ ಹೇಳಿ ಬಿಟ್ನಿ ಕೇಳ್ರಿ ಸೋಣ ಸಲಗಡೆ ಹೇಗೆ ಸಂಗಮನಾಥ ಸುದ್ದಿ ಹೌದು ಅವಾಗ ಎಲ್ಲಾ ಈ ಪ್ರಾಣ ಹೋಗ್ತಿತ್ತು ಬರ್ತಿತ್ತು ತುಕ್ಕಾಪ್ರಾಯ್ ಕಿತ್ತಾಕ್ ನೋಡ್ತಾನ ಕಿತ್ತಾಕ ನೋಡ್ತಾನ ಅವಾಗ ಅವಾಗ ಜಕರಾಯ ಅವಾಗ ತುಕ್ಕಪ್ರ ಹೇಳ್ತಾನ ಬಾಣ ಕಿತ್ತು ಗೊಡ್ಲಿಲ್ಲ ಕಿತ್ತು ಗೊಡ್ಲಿಲ್ಲ ಅವಾಗ ಜಕರಾಯ ಏನ ಕರ್ಣ ಮಾತು ಹೇಳ್ತಾನ ಅವ್ರು ಏನಕ್ಕೆ ಜಕರಾಯ ಕೇಳ್ತಾನ ಮಗನಿ ಚಕ್ರಾಯ ಬಂದು ನಮಗೆ ಇಂತ ಮುಚ್ಚಿಗೆ ಹಾಕ್ಯಾರ ಹೌದು ಏನಾರ ತೀರಿಸ್ತೇನಪ್ಪಾ ಅಂದ್ರವ್ರು ಅವಾಗ ಜಕ್ರಾಯ್ ಯಪ್ಪ ஏழு வருஷ கோமரைய தீர சூரக் காக்க நீதீ நீ ஆறேழு வர்ஷ கந்த நமக்கு தந்தி அந்தவ ஆவாக மக முத மக மாலிங்க ராய் அல்லேதோ பல்கின் தடி மேல மக மாலிங் ரயின் தடி மொண்டு துக்கப்பயா துக்கப்பிர குந்தர்ஸ்க்கொண்டு மாத்தன மகனி மாறப்பா மகனி மாறப்பாநீனர கலர் சேடு தீர்சியனப்பா அந்தவங்கப்பா எப்ப நமக்கு இப்போது வர்ஷ துணுரொழுது முந்த மாங்க ஆனா உமர்ட்டி கட்டாரி சார் நடித்த நடித்தது சித்தாட்டி நடித்ததா அந்த மாலியராக இருக்கூறு கள்ளி ವಿದ್ಯಾ ಕಲಿಸಿದ ಗುರು ಯಾರು ಯಾರ ಗರಡಿ ಮನೆಯಾಗ ಕಲಿಸಾರು ಯಾರ ಗಡುವಿನ ಮನೆಯಾಗ ಕಲಿಸ್ಯಾರು ಅನ್ನುವಂತ ಮಾತನ್ನ ಬಾಳ ಚಂದ ಹಿಡಿದಾರ ಬಂಧುಗಳೇ ಮಾನವ ಜನ್ಮಕ್ಕ ಹುಟ್ಟಿ ಬಂದ ಮ್ಯಾನ ಗುರುಗಳೊಳಗೆ ಬಾಳ ಗುರುಗಳ ಯಾವ್ಯಾವ ಗುರುಗಳ ಶಿಕ್ಷಾ ಗುರು ದೀಕ್ಷಾ ಗುರು ಮೋಕ್ಷ ಗುರು ಗುರುವಿನ ಗುರು ಪರಮ ಗುರು ಹೌದು ಮಂದ ಗುರುಗಳು ಈ ಗುರುಗಳ ಒಳಗ ಶಿಕ್ಷ ಗುರು ಅಂತಾರ ಯಾರಿಗಂತಾರ ಯಾರೀಪ ಸಣ್ಣವಿದ್ದಂತ ಸಂದರ್ಭದಾಗ ಹೊಡದ್ ಬಡದ ಬುದ್ಧಿ ಕಲಿಸ್ತಾರಲ್ಲ ಹೌದು ತಾಯಿ ತಂದಿನಿ ನಮಗ ಶಿಕ್ಷ ಗುರು ಹೌದಪ್ಪ ಶಿಕ್ಷ ಗುರು ಯಾರಂದ್ರ ಯಾರ ಇವ್ ಯಾರೀಪಾ ಈ ನರ ಮನುಷ್ಯಾಗ ಹೌದು ಮೋಕ್ಷದ ಪದವಿಯನ್ನು ಕೊಡ್ತಾರಲ್ಲ ಮೋಕ್ಷವನ್ನು ಮುಟ್ಲಿಕ್ಕೆ ಒಂದು ಮಂತ್ರವನ್ನು ಬೋಧನೆ ಮಾಡ್ತಾರಲ್ಲ ಅವ್ರ ಅವರಿಗೆ ಮೋಕ್ಷ ಗುರು ಅಂತಾರ ಹೌದಪ್ಪ ಶಿಕ್ಷ ಗುರು ಅಂದ್ರ ಯಾರು ರೀಪ್ಪ ಮೇಲಿನ ಶಿಕ್ಷ ಗುರು ಮತ್ತು దిక్షురుగు ఇవ్ ఇబ్బరిగూ ఏనా శిక్ష గురు మోక్ష దిక్ష గురు ఇవరిగూ దీక్ష కొడరే దీక్షా గురు హీపా గురువును గురు ఇవ్ యార్ప గురు అంద్రమ ప్రాణ ఉంట ఉంట ప్రాణ హందర్భద యమ బ ఎళ్కొంట హి హగ్గ హాకీ ఎళ్కొ హోగదు యారు బిడస్తారా ಗುರುವಿನ ಗುರು ಅವರೇ ಗುರುವಿನ ಗುರು ಹೌದು ಎಲ್ಲಾಳಗ್ ಮೂವತ್ತೇ ವರ್ಷ ಆಯುಷ್ ಇತ್ತ ಅವಾಗ ಆಯುಷ್ಯ ಮುಗಿದಿತ್ತು ಸಾಕ್ಷಾತ್ ತಿಂತನೆ ಮೌನೇಶ್ವರ ಗುರು ಬಂದ ಹೌದು ಎಲ್ಲಾಳಗ ಮೂವತ್ತು ವರ್ಷ ಇದ್ದು ನೂರು ವರ್ಷ ಆಯುಷ್ ಕೊಟ್ಟು ಹಾದು ಬಂದು ನೂರು ವರ್ಷ ಹೌದು ಯಮನ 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 ಕಂಡ ಯಮನ ಯಮನಕಾಯ ಪಾಸಿ ಬಿಡಿಸಿದ ಯಮನ ಕೈಯನ ಫಾಸಿ ಬಿಡಿಸಿದ ಹೌದೌದು ಇಂಥವ್ರಿಗೆ ಗುರುವಿನ ಗುರು ಅಂತಾರೆ ಗುರು ಅಂದ್ರೆ ಯಾರು ಯಾರಿಪ್ಪ ಮಾನವ ಜನಮಕ್ಕ ಹುಟ್ಟಿ ಬಂದ ಮೇಲೆ ಸ್ವರ್ಗ ಹಾದಿ ಯಾರು ಶಿಕ್ಷ ಕೊಡ್ತಾರಲ್ಲ ಅವರು ಅವರ ಯಾಕಪ್ಪ ಅಂದ್ರೆ ಪರಮ ಗುರು ಹೌದೌದು ಮಾಲಿಂದ ವಿದ್ಯೆ ಯಾರ ಕಲಿಸಿದಾರಪ್ಪ ಅಂದ್ರೆ ಯಾರೀಪ ಶಿಕ್ಷಾ ಗುರು ಕಲಿಸುರು ಹೌದೌದು ಶಿಕ್ಷ ಗುರು ಅಂದ್ರೆ ಯಾರ ಯಾರೀಪ ರಾಯಿ ತಂದಿ ಹೊಡೆದು ಬಡದು ಬುದ್ಧಿ ಮಾತು ಏನು ಹೇಳ್ತಾರಲ್ಲ ಹೌದೌದು ಅವರೇ ಶಿಕ್ಷಾ ಗುರು ಹೌದು ಆ ಶಿಕ್ಷಾಗುರುಗಳು ಯಾರು ಯಾರೀಪ್ರಾಯ ಭಾನ ಹಿಡ್ಕೊಂಡು ವರದಿಗೆ ಬಿದ್ದ ಲಿಂಗೈಕ್ಯ కా సోమరీపా గరుడన మన సోమర సోమరయ విద్యారాప ఏ కలసనా సోమరయ పర్కెడీ ముంద సోమరయ విద్య ఏరు సున్నార శుద్ధ విద్యా కలిసర ఇది భాష కొట్లా ఏ పెట్ట ఏ మంది ఆ ఏ మంది ಭಾಷೆ ಕೊಟ್ಟಂತ ಸಂದರ್ಭದಾಗ ಇನ್ನು ಹೆಂಗ ಮಾಡ್ಬೇಕ ನನ್ನ ಇಂಥ ಮಕ್ಕಳ ಮಗ ಭಾಷೆ ಕೊಟ್ಟನಪ್ಪ ಅಂದ್ರ ಸಣ್ಣ ಹೌದ ಸಣ್ಣ ವರ್ಷದ ಕಂದ ನನ್ನ ಮಗ ನಮ್ಮ ಅಣ್ಣನ ಮಗ ಮಾಲಿಂಗ್ರ ಬರ ತಿಳ್ಕೊಂಡು ಹೌದು ಸೋಮರಾಗಿರ್ತಕ್ಕಂಥ ಗರುಡಿನ ಮನಿಯೊಳಗ ವಿದ್ಯಾ ಕಲಿಸನ ಮಾಲಿಂಗ್ರ ಗರುಡಿನ ಮನಿಯೊಳಗ ಇದೇ ಉತ್ತರ ಇದನ್ನ ಬಿಟ್ಟು ಉತ್ತರ ಇಲ್ಲ ಹೌದು ತಂದು ಮಕ್ಕಳಿಗೆ ಬೆಂಕಿ ಬಿಡೋದನೆ ಅದಕ್ಕೆ ಆಸ್ರ ಕೊಟ್ಟ ಸೋಮರಾಯ ಆಸೆ ಕೊಟ್ಟ ಸೋಮರಾಯ ಸೋಮರಾಯ ವಿದ್ಯಾ ಸುನ್ನರಿಸಿದ ಕಲಿ ಕಲಶನ ಸೊನ್ನಾರ ಸಿದ್ಧಗ ಸೊನ್ನಾರ ಯಾವ ಸೋಮರ ಆಗಿರ್ತಕ್ಕಂಥ ಮಗ ಮಾಳಿಂಗ್ರ ಯುದ್ಧ ಕಲಶನ ಹೌದ್ರಿ ಇದಕ್ಕೇನು ಬಿಟ್ಟ ಮತ್ತೊಂದು ಪರಕಿಲ್ಲ ಮುಂದಿನ ಸಂದಿಗೆ ಅನುಭವ ರೀ ಕಮಿಟಿ ಅವ್ರಿಗೆ ನೀವ್ ಲಕ್ಷ ಕೊಟ್ಟು ಕೇಳ್ರಿ ಇವ್ರು ಹೆಂಗ್ ಆಟ ಬರ್ತಾರ ಗೊತ್ತಾ ಹಂಗ್ರಿಪ ಮಾಳಿಂಗ್ರ ಗುರು ಬೀರಪ್ಪ ಹೌದು ತಲೆ ಕೊಡ್ತೀನಿ ನೆನಪಿರ್ ನಿಮ್ಗ ತಲೆ ಆಗಿರ್ಲಿ ತಲೆ ಆಗಿರ್ಲಿ ಮಾಳಿಂಗ್ರ ಗುರು ಬೀರಪ್ಪ ಬೀರಪ್ಪ ಮತ್ತೊಂದು ಬೀರಪ್ಪನ ಗುರು ಬೀರಪ್ಪ ಹೇಳ್ತಿರ್ಲಿ ಹೌದು ಮಾಳಿಂಗ್ರ ಗುರು ಬೀರಪ್ಪ ಹೇಳ್ತಿರಿ ಮಾಳಿ ಕಲಸಿದ ಗುರು ಸೋಮರಾಯ ಕಲಸಿ ಅಂದ್ರೆ ಅಂದ್ರ ಹೌದು ಸೋಮರ ಗುರು ಅನ್ಬೇಕಾಗಿತ್ತು ಯಾಕೆ ಅನ್ಲಿಲ್ಲ ಅಂತ ಕೇಳ್ತಾರ ಇವ್ರ ಕೇಳ್ಬೇಕಾಗಿ ಕೇಳ್ತಾರ ನೀವು ಎಲ್ಲಿ ಪೈಂಟ್ ಹಾಕ್ತಿರ ನಿಮ್ ಪೈಂಟ್ ಎಲ್ಲ ನಮ್ ಕೂಣದ ಹೌದು ಹೌದಿಲ್ಲ ಮತ್ತೆ ಸೋಮಾರ ಗುರು ಅನ್ಬೇಕಾಗಿತ್ತು ಹೌದು ಯಾಕೆ ಆಗಲಿ ಅನ್ಲಿಲ್ಲಾತ್ರಿ ಕೇಳ್ಬಹುದು ಇದಕ್ ಹೋಗ್ತಿರ ಮುಂದಿನ ನಾ ಹೇಳಂಗಿಲ್ಲ ನಾ ಈಗ ಉತ್ತರ ಹೇಳ ಈಗೇನು ಮತ್ತೆ ತರಕ ಮಾಡ್ತಿರಿ ಹೌದು ಹೌದಿಲ್ಲ ಹೌದು ಪ್ರಶ್ನೆ ಕೇಳಿ ಮತ್ತೆ ಮುಂದ್ ಯಾಕ ಮಾಲಿಂಗ್ರೇನೆ ಗುರು ಯಾಕೆ ಮಾಡ್ಕೊಂಡು ಹೌದಾಗ ಮಾಲಿಂಗ್ರನ ಯಾಕೆ ಮಾಡ್ಕೊಂಡ್ರಪ್ಪ ಅಂದ್ರ ಹೌದೌದು ನೀವು ಪಡ್ಕೊಂಡು ಗುರು ಹೌದು ಹೌದೌದು ಹೌದು ಹೌದೌದು ಮಾಲಿಂಗ್ರ ಪಡ್ಕೊಂಡನ ಪಡ್ಕೊಂಡು ಗುರುದಾನ ಪಡ್ಕೊಂಡು ಗುರು ಬೀರಪ್ಪದನ ಹೌದು ಮನಿ ಗುರು ಸೊನ್ನಾರ ಸಿದ್ಧ ಹೌದು ಸೊನ್ನಾರ ಸಿದ್ಧನ ಕೈಯಾಗ ಸೋಮರಯ ಕಲ್ತಾನ ಸೋಮರಯ ಕೈಯಾಗ ಮಾಳಿಂಗ ಸೋಮರಯ್ಯನ ಕೈಯಾಗ ಮಾಲಿಂಗ್ರಯ್ಯ ಕಲ್ತಾನ ಅದಕ್ಕೆ ಹೇಳ್ತಾರೆ ಗುರುಗಳ ಐದು ಗುರುಗಳ ಶಿಕ್ಷಾ ಗುರು ದೀಕ್ಷಾ ಗುರು ಮೋಕ್ಷ ಗುರು ಗುರುವಿನ ಗುರು ಪರಮ ಗುರು ಹೌದು ಈ ಗುರುವಿನೊಳಗ ನೀವು ಯಾವ ಗುರು ಕೂಣ ಹಿಡಿಕೊತ್ತಿ ಹಿಡ್ಕೋ ನೀವು ಕಿರಿ ಐದು ಗುರುಗಳ ನಿನ್ನ ಕೂಣ ಹತ್ತಲಿಕ್ಕೆ ನಾಳಂದ್ರೆ ಇದೇ ಗುರುವಿನ ಮಾಡ್ಕೊಂಡು ಹೇಳ್ತೀನಿ ನಾ ಮುಂದಿನ ಸಂಧಿ ಮೊದಲ ಅರ್ಥ ಮಾಡ್ಕೊಳ್ಳುವಂತ ವಿಷಯವಾಗ ಬಹಳ ಮಾತಾಡ ದೈವಿಕ ವ್ಯಾಸ ಈ ಬೆಂಕ್ ಯಾವಾಗ ಹತ್ತಬೇಕಾಗಿತ್ತು ಗೊತ್ತಂದ್ರಿ ಯಾವಾಗ ಹತ್ಬೇಕ್ರಿ ಹನ್ನೊಂದು ಗಂಟೆಗೆ ಅವಾಗ ಬೆಂಕಿ ಹತ್ತಬೇಕು ಅವಾಗ ಬೆಂಕಿ ಹತ್ತಿರ ನೋಡ್ಬೇಕಾಗಿತ್ತು ಆವಾಗಿದ್ರ ವಿಷಯ ನಿಮಗೆ ಇನ್ನ ಮುಂದಿನ ವಿಷಯ ಗೊತ್ತಾಗ್ತಿತ್ತು ಹಾಲು ಮತ್ತೆ ವಿಷಯ ಸಾಕಷ್ಟು ವಿಷಯ ಉಳಿದ ಅಡಿಗೆ ಮುಗಿದ್ ಬೆಂಕಿ ಹತ್ತದ ಅಡಿಗೆ ಹೊತ್ತದ ಈಗ ಹೊತ್ತದ ಹೊತ್ತಿಗೆಲ್ಲ ಮುಗ್ದವ ಬೆಂಕಿ ಮಾತ್ರ ಹತ್ತದ ಹತ್ತಿರ ಸುಧಾ ನನ್ನ ಉಪಯೋಗದಾಗ ನಾನು ಊಟ ಮಾಡ್ಲಿಕ್ಕೆ ಬರೋದಿಲ್ಲ ಅವ ಮತ್ತೆ ಸಂಜಿಕ ಕಾರ್ಯಕ್ರಮ ಅದ ಹಡಮರು ಅದಾವೆ ಅವ ಅವ ನಾಳೆ ಹಗಲತ್ತ ನಮ್ಮವು ಕಾರ್ಯಕ್ರಮ ಅದಾವ ಸತತವಾಗಿ ಬಿಡದೆ ಇನ್ನು ಹದಿನೆಂಟನೇ ತಾರೀಖು ಮಟ್ಟ ಮನಿಗೆ ಬರುವುದಿಲ್ಲ ಬಂಧುಗಳೇ ಅವಾಗ ಹಾಡವ್ರು ಹಟ್ಟಿ ಹಾಡದು ಹಟ್ಟಿ ಸಮಾನ ಅಂತ ಅವಾಗ ಅನ್ನುವಂಥ ಮಾತನ್ನು ಹೇಳಿ ಹೇಳಿ ನಾಕೇನುಡಿ ಚಾಲು ಹಾಡಿ ಹಾಡಿ ಸರ್ಜೋಡಿ ಕಲಾವಂತ ಅವ್ರಿಗೆ ಯಾರೋ ಸಂದ್ ಹಾಡ್ಯಾರ ಅವಾಗ ಅವರೊಂದು ಕಣ್ಣು ಹಾಡಿಸಿ ಮಂಗಳಾರತಿ ಮಾಡೋಣ ಅನ್ನುವಂತ ಮಾತನ್ನ ಹೇಳಿ ಹೇಳಿ ನಾ ಕೂಡ ಚಾಲ ಆಯ್ತಾಯ್ತು